ಹೇಳ್ರಪ್ಪ.
ಪ್ರಥಮ್ ಸರ್ಗೆ ಮೊದಲನೇದಾಗಿ ನಮಸ್ಕಾರ.
ನಮಸ್ಕಾರ ಮ್ಯಾಮ್, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಗುಡ್ ಗುಡ್ ಗುಡ್, ಚೆನ್ನಾಗಿದೆ.
ದಿವ್ಯಾ ಅವರ ಈ ಹೊಸ ವೆಂಚರ್ಗೆ ಓಪನಿಂಗ್ ಬಂದಿದ್ದೀರಾ, ಎಷ್ಟು ಖುಷಿ ಆಗ್ತಿದೆ? ಅಂಡ್ ದಿವ್ಯಾ ಅವ್ರ ಬಗ್ಗೆ ಅಂಡ್ ಸಲೂನ್ ಬಗ್ಗೆ ಒಂದೆರಡು ಮಾತು.
ಮೊದಲನೇದಾಗಿ ಯಾರೇ ಸ್ವಾವಲಂಬಿಯಾಗಿ ಒಂದು ಹೆಜ್ಜೆ ಮುಂದೆ ಇಟ್ಟರೆ ನನಗೆ ತುಂಬಾ ಖುಷಿ ಆಗುತ್ತೆ. ಈಗ ನಾನು ಯಾವುದೋ ವೃತ್ತಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಬಹಳಷ್ಟು ಜನ ಅನ್ಕೊಂಡಿದ್ದೆ ನಾನು ಸಿನಿಮಾ ನಟ ಅಂತ. ಇಲ್ಲ, ನಂದು ವ್ಯವಸಾಯ ವೃತ್ತಿ. ಈಗಲೂ ಕೊಳ್ಳೇಗಾಲ ಚಾಮರಾಜನಗರದಲ್ಲಿ ವ್ಯವಸಾಯ ನಮ್ದು ಈಗಲೂ ನಡೀತಾ ಇದೆ. ಸೊ ಅದು ನನ್ನ ಡೆಸಿಗ್ನೇಷನ್. ಸಿನಿಮಾ ಪ್ಯಾಷನ್ ನನಗೆ ಖುಷಿ ಕೊಡುತ್ತೆ. ನನ್ನ ಶಕ್ತಿ ಮೀರುವಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ. 5 ಸಿನಿಮಾ ಆಯಿತು, ಇನ್ನೂ 3 ಸಿನಿಮಾ ರೆಡಿ ಇದೆ. ಮೊನ್ನೆ ನಟಭಯಂಕರ ಕಲರ್ಸ್ ಅಲ್ಲಿ ತಗೊಂಡ್ಮೇಲೆ ಇನ್ನೂ 3 ಸಿನಿಮಾ ಬಂತು. ಇದೆಲ್ಲವೂ ಅದೇ ಅದು ನಾನು ಬಯಸದೆ ಬಂದಿದ್ದು. ಸೊ ನಡೀತಾ ಇದೆ. ವೃತ್ತಿಯಲ್ಲಿ ನಂದು ವ್ಯವಸಾಯ, ಸಿನಿಮಾ ಸುಮ್ಮನೆ. ಈ ನೇರವಾಗಿ ಹೇಳ್ಬೇಕು ಅಂದ್ರೆ ಈಗ ಇದು ನನ್ನ ಐಡೆಂಟಿಟಿಗೆ ಬಿಲ್ಡಪ್ ಅಂತಾರಲ್ಲ, ಅದೇ ಅನ್ಕೊಳ್ಳಿ, ಸತ್ಯ. ನಾನು ಸುಳ್ಳು ಹೇಳಲ್ಲ ನಾನು.
ಓಕೆ ಸರ್, ನಾನು ಕೇಳಿದ್ದು ದಿವ್ಯಾ ಅವರ ಹೊಸ ಸಲೂನ್ ಬಂದಿದ್ದೀರಾ.
ನನ್ನ ಸಿನಿಮಾ ಬಗ್ಗೆ ಹೇಳ್ಬಿಟ್ಟು ನಾನು ದಿವ್ಯದ ಬಗ್ಗೆ ಹೇಳ್ತೀನಿ.
ಓಕೆ ಸರ್, ಹಾಗೆ ಮಾಡಿ ಆಯ್ತು. ಸರಿ ಸರ್, ಆಯ್ತು.
ನೀವು ಹೆಂಗ್ ಗೊತ್ತಾ, ನನಗೇನು ಉತ್ತರ ಬೇಕು ಅದನ್ನ ಹೇಳಿ ನೀವು. ನಂದು ಇದು ಪ್ರಶ್ನೆ ನನ್ನ ಮನ್ಸಲ್ಲಿ ಇದೈತೆ, ಅದೆಲ್ಲ ಗೊತ್ತಿಲ್ಲ, ನೀನು ಅದೇ ಹೇಳ್ಬೇಕು ಪ್ರಥಮ ಅನ್ಕೊಂಡು ಬಂದ್ಬಿಟ್ರೆ ನೋಡಿಮ್ಮ ಆಗೋದೇ ಇಲ್ಲ ಆಗೋಲ್ಲ. ಸರಿ ಆಯ್ತು, ದಿವ್ಯ ಅವ್ರಿಗೆ ಶುಭಾಶಯಗಳು. ಫಸ್ಟ್ ಆಫ್ ಆಲ್ ಯಾರೇ ಸ್ವಾವಲಂಬಿಯಾಗಿ ಹೆಜ್ಜೆ ಇಟ್ಟರೆ ನಂಗೆ ಬಹಳ ಖುಷಿ ಆಗುತ್ತೆ. ದಿವ್ಯಾ ಅವರು ಹೊಸ ಸಲೂನ್ ಇಟ್ಕೊಂಡು ಇಲ್ಲಿ ಅಂದರೆ ಸ್ಕಿನ್ ಟ್ರೀಟ್ಮೆಂಟ್ ಇರ್ಬೋದು, ಬಹಳಷ್ಟು ವಿಶೇಷವಾದ ವಿನೂತನ ಪ್ರಯೋಗಗಳೆಲ್ಲ ನಡೀತಾ ಇದೆ. ಸೊ ಒನ್ಸ್ ಅಗೇನ್ ಅವ್ರಿಗೆ ಶುಭಾಶಯಗಳು. ಅವರ ಎಲ್ಲ ಕನಸುಗಳು ಹೆಜ್ಜೆಗಳಿಗೆ ಶುಭವಾಗಲಿ.
ನೀವು ಮುಂಚೆ ಏನಾದ್ರು ಸ್ಕಿನ್ ಟ್ರೀಟ್ಮೆಂಟ್ಸ್ ಆ ಥರ ಮಾಡಿಸ್ಕೊಂಡಿದ್ದೀರಾ
ದೇವ್ರಾಣೆಗೂ ಇಲ್ಲ. ನಂದು ಏನು ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ಈಶ್ವರಂಗೆ ನಮಸ್ಕಾರ ಮಾಡ್ತೀನಿ, ಸ್ನಾನ ಮಾಡಿಬಿಟ್ಟು ಹೊರಗಡೆ ಬಂದರೆ ಮುಗೀತು, ಒಂದೇ ಒಂದು ಫೇಸ್ ಹಾಕಲ್ಲ. ಅದಕ್ಕೆ ಈ ಬ್ರೈಟ್ನೆಸ್, ಈ ಲಕ್ಷಣ ಈ ಮುಖದಲ್ಲಿ ಅದಕ್ಕೆ ಇರೋದು. ಅಲ್ಲ, ಒಂದು ನನ್ನ ಸಮ ಒಂದು ಹೇಳ್ತೀನಿ ಕೇಳಿ, ನನ್ನ ಮುಖದಲ್ಲಿ ಒಂದು ಚೂರು ನನ್ನ ಮುಖದಲ್ಲಿರೋ ಕಳೆ ನೋಡಿ ಹೆಂಗಿದೆ ಅಂದರೆ, ನಾನು ಯಾವ ಟ್ರೀಟ್ಮೆಂಟು ತಗೊಂಡಿಲ್ಲ, ತಗೋಬಾರ್ದು ಅಂತಲ್ಲ ಅನ್ನೋ ಅಂತ ಅನಿವಾರ್ಯತೆ ಬಂದಿಲ್ಲ.
ಸರ್, ನೀವೀಗ ಪ್ರಮೋಟ್ ಮಾಡಬೇಕು, ಈ ಥರ ಟ್ರೀಟ್ಮೆಂಟ್ಸ್ ತಗೊಳ್ಳಿ.
ದೇವರಾಣೆ ತಗೊಳಪ್ಪ ಅಂತ ಹೇಳಿದ್ನಲ್ಲ, ಸ್ಕಿನ್ ಟ್ರೀಟ್ಮೆಂಟ್ ನಿಜವಾಗ್ಲೂ ಅಗತ್ಯ ಇರೋರು ಎಲ್ಲರೂ ಬನ್ನಿ, ಕೋತಿ ಥರ ಇರೋ ಬನ್ನಿ, ಹೃತಿಕ್ ರೋಷನ್ ಥರ ಹೋಗಿ. ಇನ್ನೇನು ಬೇಕು? ಕೋತಿ ಥರ ಇರ್ತೀರಾ ಅನ್ಕೊಂಡು ನೀವು ಬನ್ನಿ, ಹೋಗ್ಬೇಕಾದ್ರೆ ಹೃತಿಕ್ ರೋಷನ್ ಥರ ಆಯ್ತೀರಾ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನೇನು ಹೇಳ್ಬೇಕು? ಇದಕ್ಕಿಂತ ಬೆಸ್ಟ್ ಪ್ರಮೋಷನ್ ಮಾಡೋಕ್ಕಾಯ್ತಾ?
ಇಲ್ಲ ಸರ್.
ಅವ್ರ ಎಕ್ಸ್ಟ್ರಾ ದುಡ್ಡು ಇಸ್ಕೊಳ್ಳಿ ಹೇಳ್ತೀನಿ. ಸುಮ್ಮನೆ ಹೇಳ್ದೆ ಕಣ್ರಿ.
ಓಕೆ ಸರ್, ನೀವು ಪ್ರತಿ ಸತಿ ನೀವು ಒಬ್ಬರೇ ಬರ್ತೀರಲ್ಲ, ಯಾಕೆ ನಿಮ್ಮ ವೈಫ್ನ ಕರ್ಕೊಂಬಂದಿಲ್ಲ?
ಅಯ್ಯೋ, ಇಂಥದ್ದೆಲ್ಲ ಈ ಪ್ರಶ್ನೆ ಕೇಳ್ತೀರ ಮೊದಲೇ ಹೇಳ್ಕೊಡೋದಲ್ವಾ? ನೋಡಿ, ನಂದು ಒಂದು ನಿಮಿಷ, ನನ್ನ ವೈಫ್ ನನ್ನ ಜೊತೆಲಿ ಇಲ್ಲ, ಅವರು ಇದರಲ್ಲಿದ್ದಾರೆ, ವ್ಯವಸಾಯ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿ ಅವ್ರದ್ದು ಏನೋ ಎಕ್ಸಾಮ್ಸ್ ತೊಗೊಂಡಿದ್ದಾರೆ ಈಗ ಒಂದು. ಜೊತೆಗೆ ಅದೇನೋ ಆಶ್ರಮ, ಅವ್ರು ಇಲ್ಲಿಗಿಂತ ಜಾಸ್ತಿ ಅವ್ರಿಗೆ ಹಳ್ಳಿ ಇಷ್ಟ ಇಷ್ಟ ಇಲ್ದಿದ್ದು ನಾನು ಏನು ಮಾಡಲಿ, ಆಯ್ತಪ್ಪ ಅಂತ ಹೇಳ್ಬಿಟ್ಟು ಅವ್ರದ್ದೇನೋ ಒಂಚೂರು ತೋಟದಲ್ಲಿ ಮನೆ ಹೆವಿ ಮಳೆ ಬತ್ತಲ್ಲ, ಒಂಚೂರು ಬೆಳೆ ಎಲ್ಲ ಒಂಚೂರು ಹಿಂಗಾಗೈತೆ, ಮನೆಗೆಲ್ಲ ನೀರು ತುಂಬಿಟ್ಟು ಅದೇನೇನೋ ಆಗೋಗಿತ್ತಂತೆ. ಜೊತೆಗೆ ಅವ್ರ ವ್ಯವಸಾಯ ಇಷ್ಟ, ಸರಿ ಆಯ್ತು ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಈಗ ನಾನು ಹೊಸ ನಾಳೆಯಿಂದ ಹೊಸ ರಿಯಾಲಿಟಿ ಶೋ ಶುರು ಆಯ್ತೈತೆ, ನಾನು ಈ ಕಡೆ ಬಿಸಿ, ಅದು ಹೇಳ್ತೀನಿಲ್ಲ ಬರ್ತೀನಿ ಹೇಳ್ದಲ್ಲ. ಕಾಶಿನಾಥ್ನ ಕ್ರಿಶ್ ರೇಂಜಿಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ ZTV ಅವರು, ಏನೋ ಡ್ಯಾನ್ಸ್ ಮಾಡಿಸ್ಬಿಡ್ತೀನಿ ಅಂತ. ಆಯ್ತಪ್ಪ, ಸೆಲೆಬ್ರಿಟಿ ಶೋ ಇರೋದ್ರಿಂದ ಆಯ್ತು ಮಾಡ್ತೀನಿ ಅಂತ ಮಾಡ್ತಾರೆ.
ಓ, ಪ್ರಥಮ್ ಸರ್ ಡ್ಯಾನ್ಸ್ ನೋಡ್ಬೋದು ಈಗ ಜನ ಎಲ್ಲ ಮತ್ತೆ.
ಏನೋ ಒಂದು ಮಟ್ಟಕ್ಕೆ ಮಾಡಮ್ಮ ಅಂತ. ಈಗ ಸ್ಪಷ್ಟವಾಗಿ ಹೇಳ್ತೀನಿ ಎಲ್ರಿಗೂ, ನಾಳೆ ಇದು ಯಾವ್ದು ಆಗಸ್ಟ್ ಎಂಡು ಇಲ್ಲ September first week First Night with Devva cinema release ಆಗ್ತಾ ಇದೆ. ಆ್ಯಕ್ಚುಲಿ ಆಗಸ್ಟ್ 15 ಅಂತ ಪ್ಲಾನ್ ಆಗಿತ್ತು. ಆ ದಿನ ಭಾಳಷ್ಟು ಸಿನಿಮಾಗಳು ಬರ್ತಾ ಇರೋದ್ರಿಂದ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಪ್ಲಾನ್ ಆಗಿದೆ. ನವೆಂಬರ್ ಕನ್ನಡ ರಾಜ್ಯೋತ್ಸವದಲ್ಲಿ ಕರ್ನಾಟಕದ ಅಳಿಯ ಇದನ್ನ ಅಮೆರಿಕದ ಅಕ್ಕ ಸಮ್ಮೇಳನದಲ್ಲಿ ಟೀಸರ್ ರಿಲೀಸ್ ಮಾಡ್ತಾ ಇದ್ದೀವಿ, ಈ ಸಲ ಹೋಯ್ತಾ ಇದ್ದೀವಿ. ಸೊ ಅದು ಮುಗಿದ ತಕ್ಷಣ ನೋ ಕುಕಿಂಗ್ ದಕ್ಷಿಣ ಭಾರತದ ದೊಡ್ಡ ಸಿನಿಮಾ ಇದು. ನಾನು, Ravi Kale, Shashikumar sir, BC Patil, Jackie Shroff, ತುಂಬ ದೊಡ್ಡ ಬಜೆಟ್ನ ದೊಡ್ಡ ಕಲಾವಿದರ ಒಂದು ಸಿನಿಮಾ. 25 ವರ್ಷಗಳಿಂದ ಕನ್ನಡ ಚಿತ್ರರಂಗ ರಂಜಿಸ್ಕೊಂಬಂದಂತಹ ಅದ್ಭುತ ಆಕ್ಷನ್ ಮಾಸ್ಟರ್ ಆದಂತಹ ಕೌರವ ವೆಂಕಟೇಶ್ ಸರ್ ಅವರು, ದರ್ಶನ್ ಸರ್, ಸುದೀಪ್ ಸರ್ ಎಲ್ಲರಿಗೂ ಫೈಟ್ ಮಾಸ್ಟರ್, ವಿಷ್ಣು ಸರ್ಗೂ ಸಹಿತ ದಿಗ್ಗಜ ಎಲ್ಲ ಮಾಡ್ಕೊಂಬಂದು ತವರಿಗೆ ಬಾತ ಎಲ್ಲ ಸಿನಿಮಾ ಮಾಡೋದಂಥ 1600 ಸಿನಿಮಾ ಮಾಡಿದ fight master. If I'm not wrong 2014 ಮತ್ತು 15 14, 15ರಲ್ಲಿ ಎರಡು ಸಿನಿಮಾ ಬಂತು. ಅಣ್ಣ ಬಾಂಡ್ ಗೊತ್ತಿರ್ಬೇಕು ಅಪ್ಪು ಸರ್ದು, ಮತ್ತೆ ಆ ಮರ್ಮ, ಅಮಾನುಷ ಎಲ್ಲ ಸಿನಿಮಾದ ಜಾಕಿ ಶ್ರಾಫ್ ಮಾಡ್ಬೇಕಾದ್ರೆ ಸೊ ಜಾಕಿ ಶ್ರಾಫ್ ಹೇಳಿದ್ರಂತೆ, master ji I'm very happy. ಏ ಸೈಲೆನ್ಸ್, ಸುಮ್ಮನೆ ಒಂದು ನಿಮಿಷ, ಏನೋ ಇಂಪಾರ್ಟೆಂಟ್ ಮಾತಾಡ್ತೀನಿ, ತುಪ್ಪಕ್ಕನ್ ಮಧ್ಯೆ ಮಾತಾಡ್ಬಿಟ್ರೆ ಒಂದು ನಿಮಿಷ ಏನು ಕೇಳಿಸ್ತಾ ಇಲ್ಲ. Jackie Shroff sir 2014 ಮತ್ತು 15 ಸಮಯದಲ್ಲಿ ಆಕ್ಟ್ ಮಾಡ್ಬೇಕಾದ್ರೆ ಅವ್ರು ಹೇಳಿದ್ರು ಏನಂತ ಅಂದ್ರೆ, master ji I am very happy to work with you, ನೀವು ನಟನ ಬಾಡಿ ಲ್ಯಾಂಗ್ವೇಜ್ ಅರ್ಥ ಮಾಡ್ಕೊಂಡು ತಕ್ಕಂತೆ ಮಾಡ್ತೀರಾ, ಖುಷಿ ಆಯ್ತೆ, ನಿಮ್ಮ ಡೈರೆಕ್ಷನ್ ಮೇಕಪ್ ಅಂತ ಹೇಳಿದ್ರು. ನಾನು ತಪ್ಪಕ್ಕೂ ನಾನು ಐತಲ್ಲ ಇಟ್ಕೊಬಿಡಿ ಅಂತಿದ್ರು, ಈ ಸಿನಿಮಾದಲ್ಲಿ ಇಡ್ಸ್ಕೊಂಡು ಕರ್ಕೊಬಂದ್ಬಿಟ್ಟು. ಹೆಂಗೆ ನಾವು ಹೆವಿ ಟ್ಯಾಲೆಂಟೆಡ್, ಅವತ್ತು ಮಾತು ಕೊಟ್ಟರು ಜಾಕಿ ಶ್ರಾಫ್, ಅದನ್ನ ಹಿಡ್ಕೊಂಡು ಆ ಮಾತನ್ನ ಲಾಕ್ ಮಾಡ್ಕೊಂಡು ಎತ್ ಕರ್ಕೊಬಂದ್ವಿ, ಅದು ನಮ್ಮ ಟ್ಯಾಲೆಂಟ್.
ತುಂಬಾ ಅಪರೂಪ ರೀ, ಕರ್ನಾಟಕಕ್ಕೆ ಸಿಕ್ಕಿರೋ ಅಪರೂಪದ ವಜ್ರ ನಾನು. ಜನಕ್ಕೆ ಗೊತ್ತಾಯ್ತಾ ಇಲ್ಲ, ಅಪರೂಪದ ವಜ್ರ ನಾನು, ಎಲ್ಲೂ ಸಿಗಲ್ಲ, ಒಂದೇ ಮಾಸ್ಟರ್ ಪೀಸ್. ಆದ್ರೆ ಜನಕ್ಕೆ ಅದ್ರದ್ದು ವ್ಯಾಲ್ಯೂ ಗೊತ್ತಾಯ್ತಾ ಇಲ್ಲ.
ಟ್ಯಾಲೆಂಟ್ಗೆ ಇನ್ನೊಂದು ಹೆಸರು ಪ್ರಥಮ್ ಸರ್.
ಅದ್ರದ್ದು ಪರ್ಯಾಯ ಪದ ಅಂತ ಬೇಕಾದ್ರೆ ಅನ್ಕೋಬಹುದು ನೀವು, ಅನ್ಕೊಳ್ಳಿ, ನಮ್ಗೇನ್ ಪ್ರಾಬ್ಲಮ್ ಇಲ್ಲ. ಇನ್ನೇನಮ್ಮ ನಿಮ್ಮ ಪ್ರಶ್ನೆ?
ಸರ್, ನಾನೇನು
ಅಲ್ಲ, ನನ್ನ ಅಲ್ಲಿಗೂ ಸೇರ್ಸ್ಕೊಂಡು ಹೇಳ್ತೀನಿ.
ಸರ್, ಅವ್ರು ಕನ್ಫ್ಯೂಸ್ ಆದಾಗ ಸರ್.
ಸರ್, ಇವತ್ತಿನ ಪ್ರೋಗ್ರಾಮ್ ಸ್ಪೆಷಲ್ ಆಗಿ ಹೇಳತ್ತವ್ರೆ.
ಪ್ರೋಗ್ರಾಮ್ ಹೇಳಿದ್ನಲ್ಲ, ಕೋತಿ ಕೋತಿ ತರ ಬನ್ನಿ, ಹೃತಿಕ್ ರೋಷನ್ ತರ ಆಗಿ.
ಸರ್, ನೀವೇ ಆ ಥರ ಪ್ರಮೋಟ್ ಮಾಡಬಾರ್ದು ಸರ್.
ಆಯ್ತು, ಎಲ್ಲರಿಗೂ ನಮಸ್ಕಾರ. ಒಂದು ಸಲೂನ್ ಓಪನ್ ಆಗಿರುತ್ತದೆ, ಸ್ಕಿನ್ ಟ್ರೀಟ್ಮೆಂಟ್. ಇಲ್ಲಿ ಹೇಗಿರುತ್ತದೆ ಅಂತ ಹೇಳಿದ್ರೆ, ಯೂಶಲಿ ಎಲ್ಲರಿಗೂ ಈಗಿನ ವಾಟರ್, ಫುಡ್ ಮತ್ತೆ ನಮ್ಮ ಲೈಫ್ ಸ್ಟೈಲಿಂದ ಸ್ಕಿನ್ ಸಂಬಂಧಿತ ಬಹಳಷ್ಟು ಸಮಸ್ಯೆಗಳಿರುತ್ತೆ. ನಿಮಗೆ ಗೊತ್ತು, ಈಗ ನಾವು ಮಾಮೂಲಿ ಆದರೆ ಮೊದಲಿಗೆ 20-30 ವರ್ಷದಿಂದ ಹೆಂಗಿದ್ರೆ ನಾರ್ಮಲ್ ಆಗಿ ಓಡಾಡ್ಕೊಂಡು ಇದ್ಬಿಡ್ತಾ ಇದ್ದು, ಏನೂ ಆಯ್ತಿಲ್ಲ. ಈಗ ಕರೋನಾ ಬಂದ್ಮೇಲೆ ಬರ್ಬಾದ್ ರೋಗ ಎಲ್ಲ ಬರ್ತದೆ. ಊಟದಲ್ಲಿ ಫುಡ್ಡಲ್ಲಿ ಸತ್ವ ಇಲ್ಲ, ಅದು ಪ್ರೋಟೀನ್ಸ್ ವಿಟಮಿನ್ಸ್ ಇಲ್ಲ. ಇನ್ನು ಬಿಸಿಲು, ಹೆವಿ ಬಿಸಿಲು, ಮುಖ ಸಡ್ರಿಸ್ಕೊಂಬಿಟ್ಟು ಒಣಕೊಂಬಿಟ್ಟಿರ್ತದೆ. ಇನ್ನು ಇವೆಲ್ಲ ಆದಾಗ ಏನಾಗಿರ್ತದೆ? ಆಬ್ವಿಯಸ್ಲಿ ಮೇನ್ ಪ್ರಾಬ್ಲಮ್ ಏನು? Skin problem. So ಅಂಥವ್ರು ಬನ್ನಿ, ಸಾಕಾತಾಗಿ ರೆಡಿ ಮಾಡಿ ಕಳಿಸ್ಕೊಡ್ತೀನಿ ಅಂತ ದಿವ್ಯಾ ಭವ್ಯ ರೆಡಿಯಾಗಿ ಕೂತವ್ರೆ. ಇಬ್ರು ಓಪನ್ ಮಾಡಿ ಕೂತವ್ರೆ ಒಂದು ಸಲೂನ್. ಸೊ ಡೆಫಿನೆಟ್ಲಿ ಪ್ರಾಮಾಣಿಕವಾಗಿ ಹೇಳ್ತೀನಿ ನಾನು, ಇಬ್ರು ಎಷ್ಟು ಇಬ್ರು ಅಕ್ಕ ತಂಗಿ ಕೂತ್ಕೊಂಡು ಪ್ಲಾನ್ ಮಾಡಿ ಒಂದು ಒಳ್ಳೆಯ ಏನು ಹೇಳ್ತಾರೆ ಸ್ಕಿನ್ ಟ್ರೀಟ್ಮೆಂಟ್ ಜನಕ್ಕೆ ಈಗಿನ ಜನ್ರೇಷನ್ಗೆ ಏನಾಗುತ್ತೆ, ಎಸ್ಪೆಷಲಿ ಬೆಂಗಳೂರಲ್ಲಿ ಸೌಂದರ್ಯದ ಬಗ್ಗೆ ಎಲ್ಲರಿಗೂ ಪ್ರಜ್ಞೆ ಇದ್ದೇ ಇರ್ತದೆ. ಎಲ್ಲರಿಗೂ ಅಷ್ಟೇ. ಈಗ ಒಂದು ಹುಡುಗಿನೇ ಸುಮ್ಮನೆ ಮನೆಯಿಂದ ಹೊರಗಡೆ ಬರ್ತಾಳವ, ಅವ್ನು ರೆಡಿಯಾಗಿ, ಆ್ಯಕ್ಚುಲಿ ಅವ್ಳು ರೆಡಿ ಆಗಬೇಕು ಅಂತ ಒಂದು ಪಾಯಿಂಟ್ ಆದರೆ ಒಂದು 500 ಒಂದು 100 ಜನ ನೋಡಬೇಕು, ನಾನು ಅವ್ಳ ಮುಂದೆ ಚೆನ್ನಾಗಿ ಕಾಣಬೇಕು ಅನ್ಕೊಂಡೆ ರೆಡಿ ಆಯ್ತಾರೆ. ಅಂಥವ್ರಿಗೆ ಇದು. ಈಗ ನಾನು ಪ್ರಾಮಾಣಿಕವಾಗಿ ಎದ್ದು ಬಂದಪ್ಪ, ದೇವ್ರ ನಮಸ್ಕಾರ ಮಾಡಿ, ನಮಗೆಲ್ಲ ಗೊತ್ತಾಗಲ್ಲ.
ನೀವು ಸಿನಿಮಾಲು ಮೇಕಪ್ ಹಾಕಿಲ್ವಾ ಸರ್ ಹಂಗಾದ್ರೆ?
ಮೇಕಪ್ ಹಾಕ್ತೀನಿ ಉಂಕಣಮ್ಮ, ಹಾಕಿ ಹಾಕ್ತೀನಿ. ನಾನು ಬರೋಂಥ ಪ್ರಮೇಯ ಬಂದ್ರೆ ಬಂದೇ ಬರ್ತೀನಿ. ಈಗ ನಾನು ಬರ್ತೀನಿ. ನನಗೂ ಹೇಳೋರೆ ಪ್ರಥಮ್ ನಿಮ್ಮ ಈ ಸಲ ಹಿಂಗಿದ್ದೀರಾ, ಸುಮ್ಮನೆ ನೋಡಿ ನೆಕ್ಸ್ಟ್ ಹೆಂಗೆ ಮಾಡ್ಕೊಡ್ತೀನಿ ಅಂತ, ನೋಡಿ ಹೆಂಗಾಯ್ತೀವಿ ಅಂತ. ಈಗ ಆಯ್ತಮ್ಮ, ಇದ್ರದ್ದು ಪಾರ್ಟ್ 2 ಮಾಡ್ತಾ ಇದ್ದೀವಿ. ಓಕೆ, ಏರ್ ಲುಕ್ಕು ಎಲ್ಲ ಚೇಂಜ್ ಮಾಡ್ಕೊಂಡು ಇಲ್ಲಿಗೆ ಬರ್ತೀನಿ. ಈಗ ರಷ್ಯಾ ಶೂಟಿಂಗ್ ಹೋಯ್ತಾ ಇದ್ದೀನಿ, ಮುಗಿಸ್ಕೊಂಡು ಇಲ್ಲಿ ಬರ್ತಿದ್ದಂಗೆ ನೋಡಮ್ಮ ಹೆಂಗಿರ್ತೀನಿ ಅಂತ. ಇನ್ನೊಂದು 2 ವೀಕ್ಸ್ ಬಿಟ್ಟು ನೋಡಮ್ಮ ನನ್ನ ಲುಕ್ ಹೆಂಗಿರ್ತದೆ ಅಂತ.
ಓಕೆ ಸರ್, ಅದಕ್ಕಂತಾನೆ ಇನ್ನೊಂದ್ಸಲ ಓಪನ್ ಮಾಡಿ ನೋಡ್ತೀನಿ.
ಇನ್ನೇನು ಹೇಳಿ ದಿವ್ಯಾ ಭವ್ಯಂಗೆ, ಸೂಪರ್ ದಿವ್ಯಾ, ನಿಮ್ಗೆ ಒಳ್ಳೇದಾಗ್ಲಮ್ಮ.
ಹಾಂ, ಓಕೆ ಸರ್, ಅದನ್ನ ನೆನ್ಮಾನ ಬೇರೆ ಕ್ವಶನ್ಸ್ ಕೇಳಿ.
ಬೇರೆ ಕೇಳಿ, ಏನ್ ಬೇಕು ಕೇಳಿ, ಏನ್ ಬೇಕಾದ್ರೆ ಕೇಳಿ, ಸತ್ಯ ಹೇಳ್ತೀನಿ. ಏನು ಆಯ್ತು ಹೇಳಿ, ಕೇಳಿ, ಏನ್ ಕೇಳಿ ಕೇಳಿ ಕೇಳಿ, ಏನ್ ಬೇಕು ಕೇಳಿ.
ಅದೇ ಸರ್, ಅವಾಗಲೇ ಹೋಗ್ತಾ ಹೇಳಿದ್ರಲ್ಲ, ಅದ್ರ ಬಗ್ಗೆ ಮಾತಾಡ್ತೀನಿ. ಚಿತ್ರರಂಗದಲ್ಲಿ ಏನು ನಡೀತಿದೆ ಈಗ, ಅದ್ರ ಕುರಿತಾಗಿ ನಾನು ಮಾತಾಡ್ತೀನಿ ಅಂತ.
ಓ ಎಸ್, ಏನು ಯಾವ್ದ್ರ ಬಗ್ಗೆ ಕೇಳಿ, ನಾ ಹೇಳ್ತೀನಿ.